Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ನೋಡ್ರಿ ಅವಲಕ್ಕಿ ಚೂಡಾ ಹೆಂಗೆ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಿ ನೋಡ್ರಿ. ಭಾಳ ಕ್ರಿಸ್ಪಿಯಾಗಿ ಭಾಳ ಚಲೋ ಆಕಾರಿ, ಭಾಳ ಟೇಸ್ಟ್ ಆಕ ನೋಡ್ರಿ. ಈ ಥರ ಬೇರೆ ಥರ ಮಾಡೋದು ಹೇಳ್ಕೊಡತ್ತೀನಿ. ಅದು ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊರಿ. ಭಾಳ ಟೇಸ್ಟ್ ಆಕದ್ರಿ. ಏನೇನು ಹಾಕೋದು, ಹೆಂಗೆ ಮಾಡೋದು ಅಂಥೇಳಿ ಈಗೆಲ್ಲ ಹೇಳ್ಕೊಡ್ತೀನಿ ನೋಡ್ರಿ. ಟ್ರೈ ಮಾಡಿರಿ. ಒಂದು ಮುಷ್ಟಿ ಅಟ್ಟು ಹಬೇಸ್ ತೊಗೊಂಡು ನೋಡ್ರಿ. ಮತ್ತು ಧನಿಯಾ ಅಂತಾರಲ್ರಿ, ಅವಕ್ಕೂರ್ನ ಒಂದು ಮುಷ್ಟಿ ಅಟ್ಟು ಹಾಕೋಬೇಕ್ರಿ. ಅವು ಹಾಕಿದ್ರೆ ಭಾಳ ಟೇಸ್ಟ್ ಆಕದ್ರಿ ಅವಲಕ್ಕಿ. ಒಂದು ಅರ್ಧ ಸ್ಪೂನ ಸಾಸ್ವೆ ಹಾಕೊಂಡಿನಿ ನೋಡ್ರಿ. ಒಂದು ಅರ್ಧ ಸ್ಪೂನ್ದಷ್ಟು ಜೀರಿಗೆ ಹಾಕೊಂಡಿನಿ. ಇವೆಲ್ಲ ಚಟಪಟ ಚಂದಾಗೆ ಎಲ್ಲ ಸ್ವಲ್ಪ ಎಣ್ಣೆ ಜಾಸ್ತಿ ಒಂದು ಬಟ್ಲದಷ್ಟು ಹಾಕೋಬೇಕು ನೋಡ್ರಿ ಎಣ್ಣೆ. ಈ ಧನಿಯಾ ಏನದ ಚಂದಾಗೆ ಎಲ್ಲವೂ ಅವು ಚಲೋ ಹೊತ್ನಾಗ ಫ್ರೈ ಆಗ್ಬೇಕು, ಅಂದ್ರೆ ಟೇಸ್ಟ್ ಆಕದ್ ನೋಡ್ರಿ ಚೂಡಾ. ಹಸಿ ಉಳಿಬಾರ್ದವು. ಧನಿಯಾ ಎಷ್ಟು ಚಂದಾಗೆ ಎಣ್ಣೆ ಒಳಗೆ ಫ್ರೈ ಆಕತಿ ಅಷ್ಟು ಘಮ ಘಮ ಅವಲಕ್ಕಿ ತಿನ್ನುವ ಹೊತ್ನಾಗ ಭಾಳ ಟೇಸ್ಟ್ ಕೊಡ್ತಾವೆ ನೋಡ್ರಿ. ಒಂದೆರಡು ಗಡ್ಡೆ ಅಷ್ಟು ಬೆಳ್ಳುಳ್ಳಿ ಸುಲಿದು ಜಜ್ಕೊಂಡು ನೋಡ್ರಿ. ಅದು ಲೋ ಹಿಟ್ಟು ಹಾಕಬೇಕು, ಭಾಳ ಹೊತ್ತಬಾರ್ದ್ರಿ ಬೆಳ್ಳುಳ್ಳಿ ಅದು. ಮತ್ತು ಕೊಬ್ಬರಿ ಸಣ್ಣಗೆ ಹೆರ್ಚಿ ಕೊಬ್ಬರಿ ಹಾಕೊಳತ್ತೀನಿ ನೋಡ್ರಿ. ಆ ಗಿಟ್ಟ ಕೊಬ್ಬರಿ ಒಂದು ಅರ್ಧ ಕೊಬ್ಬರಿ ತೊಗೊಂಡಿನಿ. ಅವು ಏನದ ಕೊಬ್ಬರಿ ಹೊತ್ತಬಾರ್ದ್ರಿ, ಅವು ಸಣ್ಣಗೆ ಲೋದಾಗೆ ಇಟ್ಟು ಎಲ್ಲ ಕರ್ಕೋಬೇಕ್ರಿ ಅವಕ್ಕೂರ್ನ. ಬೆಳ್ಳುಳ್ಳಿ ಮತ್ತು ಅವು ಕೊಬ್ಬರಿ ಚಂದಾಗೆ ಇದು ಫ್ರೈ ಆಗ್ಬೇಕು, ಆದ್ರೆ ಹೊತ್ತಿಸ್ಬಾರ್ದ್ರಿ ಅವಕ್ಕೂರ್ನ. ಒಗ್ಗರಣೆ ಚಲೋತ್ನಾಗ ಹಾಕೋಬೇಕು ನೋಡ್ರಿ. ಒಂದು ಹಿಡಿಯಷ್ಟು ಕರಿಬೇವು ಹಾಕೊಂಡು ನೋಡ್ರಿ. ಹಸಿದ ಹಸಿದು ಹಾಕೊಂಡ್ರೆ ಭಾಳ ಟೇಸ್ಟ್ ಆಕತಿ, ಭಾಳ ಘಮ ಘಮ ಅಷ್ಟು ಪರಿಮಳ ಬರ್ತೈತೆ ನೋಡ್ರಿ. ಈಗ ಒಂದು ಬಟ್ಲದಷ್ಟು ಶೇಂಗಾ ಹಾಕೊಂಡಿನಿ ನೋಡ್ರಿ. ಅವು ಹುರಿದು ಇಟ್ಕೊಂಡಿದ್ದೆ. ಒಂದು ಬಟ್ಲ ಏನದ ಪುಟಾಣಿ ಹಾಕೊಂಡಿನಿ. ಪುಟಾಣಿ ಶೇಂಗಾ ಚಂದಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ ಅವಕ್ಕೂರ್ನ. ಒಂದೆರಡು ಸ್ಪೂನ್ದಷ್ಟು ಖಾರ ಹಾಕೋತೀನಿ ನೋಡ್ರಿ. ಇದು ಬ್ಯಾಡಗಿ ಮೆಣ್ಸಿನ್ಕಾಯಿ ಅದ, ಅಷ್ಟೇನು ಖಾರ ಇಲ್ರಿ ಇದು. ಒಂದು ಸ್ಪೂನ್ದಷ್ಟು ಉಪ್ಪು ಹಾಕೊಂಡಿನಿ ನೋಡ್ರಿ. ಇವು ಅರ್ಧ ಕೆ ಜಿ ಅದ ನೋಡ್ರಿ ಅವಲಕ್ಕಿ. ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ನಾನು ಒಂದು ಎರಡು ಸ್ಪೂನ್ದಷ್ಟು ಎಳ್ಳು ಹಾಕೊಂಡಿನಿ ನೋಡ್ರಿ. ಅವು ಎಳ್ಳು ಭಾಳ ಟೇಸ್ಟ್ ಕೊಡ್ತಾವು. ಎಲ್ಲವೂ ಆಗಿಂದ ಹಾಕ್ಬೇಕ್ರಿ, ಭಾಳ ಎಣ್ಣೆ ಒಳಗೆ ಹಾಕೋಣ ಹೊತ್ತಿ ಬಿಡ್ತಾವು. ಅದ್ರ ಸಲುವಾಗಿ ಕೊನೆಯದಾಗಿ ಹಾಕಾಕತ್ತೀನಿ ನೋಡ್ರಿ ಅವಕ್ಕೂರ್ನ ಎಳ್ಳು. ಆಮೇಲೆ ಒಂದು ಸ್ಪೂನ ಅರ್ಶಿನ ಪುಡಿ ಹಾಕೊಂಡಿನಿ ನೋಡ್ರಿ. ಕಲರ್ ಸಲುವಾಗಿ ಹಾಕೋತಿದ್ರೆ ಹಾಕೋಬೋದು, ಇಲ್ಲಿಕಂದ್ರೆ ನಡಿತೈತ್ರಿ. ಎಲ್ಲ ಲೋದಾಗೆ ಇಟ್ಟು ಗ್ಯಾಸ್ ಭಾಳ ಲೋ ಇಡ್ಬೇಕು ನೋಡ್ರಿ, ಅಷ್ಟಿಟ್ಟು ಹಾಕೋಬೇಕು. ಈಗ ಅವಲಕ್ಕಿ ಹಾಕೊಳತ್ತೀನಿ ನೋಡ್ರಿ. ಇದು ಕಡವಂಗಿ ಸಣ್ಣದದ, ಮತ್ತು ಬೇರೆದಕ್ಕೆ ಬಳಸ್ಕೋತೀನಿ ನೋಡ್ರಿ. ಇನ್ನೊಂದು ದೊಡ್ಡದು ಬೇರೆದ್ರೊಳಗೆ ಹಾಕಿ ಇದು ಮಾಡ್ಕೋತೀನಿ. ಇದು ಚಿಕ್ಕದಾಗ್ಯದ್ರಿ ಕಡವಂಗಿ. ಸ್ವಲ್ಪ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಾಡಿಕೊಂಡು ಬೇರೆದು ಇದಕ್ಕೆ ಇದು ಮಾಡ್ಕೋತೀನಿ ನೋಡ್ರಿ, ಹಾಕೋತೀನಿ ಪೂರ ಅವಲಕ್ಕಿನ. ದೊಡ್ಡ ಪಾತ್ರೆ ಬುಟ್ಟಿ ಇಟ್ಟಿನ್ರಿ, ಅದಕ್ಕೆ ಹಾಕೋತೀನಿ ನೋಡ್ರಿ. ಈಗ ಚಂದಾಗೆ ಸಣ್ಣಗೆ ಗ್ಯಾಸ್ ಹಚ್ಚಿ ಆಮೇಲೆ ಇದನ್ನೇನದ ಚಂದಾಗಿ ಹುರ್ಕೋಬೇಕು ನೋಡ್ರಿ ಅವಲಕ್ಕಿ. ಎಷ್ಟು ಚಂದ ಹುರಿತೀವಿ ಅಷ್ಟು ಪಳ್ಳಗೆ ಅಷ್ಟು ಮಸ್ತ್ ಆಕ್ಕವ ನೋಡ್ರಿ. ಜೋರು ಇಟ್ರೆ ಹೊತ್ತಾವ ಅವಲಕ್ಕಿ, ತೆಳ್ಳಗಿರ್ತಾವೆ ಇವು ಭಾಳ. ಪೇಪರ್ ಅವಲಕ್ಕಿ ಭಾಳ ಟೇಸ್ಟ್ ಆಕದ್ರಿ ಇದು ಅವಲಕ್ಕಿ. ಈ ಥರ ಮಾಡ್ಕೋರಿ. ಈ ಥರ ಮಾಡಿ ಒಂದು ಡಬ್ಬೆ ಒಳಗಿಟ್ರೆ ಒಂದು ವಾರ ತನಕನೂ ಏನೂ ಆಗಂಗಿಲ್ಲ ನೋಡ್ರಿ, ಅಷ್ಟು ಚಲೋ ಇರ್ತಾವು. ಭಾರಿ ಮಸ್ತ್ ಆಕಾವ ನೋಡ್ರಿ ಅವಲಕ್ಕಿ. ಪೇಪರ್ ಅವಲಕ್ಕಿ ಭಾರಿ ಟೇಸ್ಟ್ ಆಕಾವು. ಬೇರೆದ ಬುಟ್ಟಿಗೆ ಹಾಕಿ ಚಂದಾಗಿ ಹುರ್ಕೊಳತ್ತೀನಿ ನೋಡ್ರಿ. ಈಗ ಅದು ಸಣ್ಣದಾಗಿತ್ತು ಕಡಾವಂಗಿ, ಅದ್ರ ಸಲುವಾಗಿ ಇದಕ್ಕೆ ಹಾಕೊಂಡು ನೋಡ್ರಿ. ಈಗ ನಾನು ಉಳ್ದಿದ್ದೆಲ್ಲ ಅವಲಕ್ಕಿ ಅದಕ್ಕೆಲ್ಲ ಇದು ಹತ್ತೈತಲ್ರಿ ಎಣ್ಣೆ ಅದು, ಅದನ್ನು ಕಡಾವಂಗಿ ಒಳಗೆ ಮತ್ತೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಾಕೊಳತ್ತೀನಿ ನೋಡ್ರಿ ಎಲ್ಲನೂ. ಸಾವಕಾಶ ಮಿಕ್ಸ್ ಮಾಡ್ಬೇಕ್ರಿ, ಅವಲಕ್ಕಿಗಳು ಮುರಿತಾವು ಅವು. ಭಾರಿ ಮಸ್ತ್ ಆಕಾವ್ರಿ ಅವಲಕ್ಕಿ. ಎಲ್ಲ ಟ್ರೈ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಹೊಸಾಗಿ ಯಾರ್ಯಾರು ವಿಡಿಯೋ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಹೋಗ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.
ಏನು
ನೋಡ್ರಿ ಮಸ್ತಾಗೆ ರೆಡಿ ಆದ ನೋಡ್ರಿ ಅವಲಕ್ಕಿ, ಭಾಳ ಸೂಪರಾಗಿ ಆಗ್ಯಾವ ನೋಡ್ರಿ.
ಹ್ಮ್.
ಅಷ್ಟು ಈ ಧನಿಯಾ ಹಾಕೋದಿಂತ್ರ ಭಾಳ ಟೇಸ್ಟ್ ಕೊಡ್ತದೆ. ಲಾಸ್ಟಿಗೆ ಏನದ ಸ್ವಲ್ಪ ಸಕ್ರೆ ಪುಡಿ ಹಾಕೊಂಡು ನೋಡ್ರಿ, ಒಂದು ಎರಡು ಸ್ಪೂನ್ ಸಕ್ರೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕೊಳತ್ತೀನಿ. ಮೇ ಮೊದ್ಲು ಹಾಕಿದ್ರೆ ಅದೆಲ್ಲ ಅಂಟ್ಕೋತೈತಿ ರೀ ತಳ, ಅದ್ರ ಸಲುವಾಗಿ ಕೊನೆಯದಾಗಿ ಹಾಕ್ಬೇಕು ನೋಡ್ರಿ ಇದು ಸಕ್ರೆ ಪೌಡ್ರನ್ನ. ಈ ಥರ ಮಾಡಿ ಒಂದು ಡಬ್ಬಿ ಒಳಗೆ ಹಾಕಿಟ್ರೆ ಒಂದು ವಾರ ತಕನೂ ಅಷ್ಟು ಚಲೋ ಇರ್ತಾವೆ ನೋಡ್ರಿ, ಭಾರಿ ಮಸ್ತ್ ಆಕ್ಕವು. ಎಲ್ಲರೂ ಒಮ್ಮೆ ಟ್ರೈ ಮಾಡಿರಿ, ಈ ಥರ ಮಾಡ್ಕೋರಿ.
ಹ್ಮ್.
ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆದ ನೋಡ್ರಿ. ಎಲ್ಲರಿಗೂ ಧನ್ಯವಾದ ರೀ.